ಮೊದಲನೆಯ ಪ್ರಶ್ನೆ, ಜುಮ್ಮಾ ಮಸೀದಿ ಎಲ್ಲಿದೆ? Option A Bagalkot, option B Bijapur, option C Bengaluru, option D Belagavi. ಸರಿಯಾದ ಉತ್ತರ ಆಪ್ಷನ್ ಬಿ ಬಿಜಾಪುರ. ಎರಡನೆಯ ಪ್ರಶ್ನೆ, ವಿದ್ಯಾಶಂಕರ ದೇವಾಲಯ ಎಲ್ಲಿದೆ? Option A Sringeri, option B Almatti, option C Kudala Sangama Deva, option D Hampi. ಸರಿಯಾದ ಉತ್ತರ ಆಪ್ಷನ್ ಎ ಶೃಂಗೇರಿ. ಮೂರನೆಯ ಪ್ರಶ್ನೆ, ಟೈಟಾನ್ ಎಂಬುದು ಯಾವ ಗ್ರಹದ ಉಪಗ್ರಹವಾಗಿದೆ? ಆಪ್ಷನ್ ಎ ಬುಧ ಗ್ರಹ, ಆಪ್ಷನ್ ಬಿ ಗುರು ಗ್ರಹ, ಆಪ್ಷನ್ ಸಿ ಶುಕ್ರ ಗ್ರಹ, ಆಪ್ಷನ್ ಡಿ ಶನಿ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಡಿ ಶನಿ ಗ್ರಹ.